ನಾಯಕರುಗಳು, ಕಾರ್ಯಕರ್ತರು ಒಟ್ಟಾಗಿ ಸುಮಾರು 20 ಜನರನ್ನು ಕರೆದಿದ್ದೀರಿ. ನಿಮ್ಮನ್ನು ಕರೆದ ಮೂಲ ಉದ್ದೇಶ ಒಂದು ಬೋಳಿಯಾರ್ ಗ್ರಾಮದ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ನಿಮ್ಮನ್ನು ಒಂದು ಗೌರವಿಸುವುದು. ಆ ಸನ್ಮಾನ ಕಮ್ಮಿ ಇರಬಹುದು, ಆದರೆ ಆ ಗೌರವ ಮಾತ್ರ ಒಂದು ಬಹಳಷ್ಟು ಒಳ್ಳೆಯ ಒಂದು ಗೌರವ. ಖಂಡಿತವಾಗಿ ನಮ್ಮ 9 ಚುನಾವಣೆಯಲ್ಲಿಯೂ ಸಹ ಈ ಬೋಳಿಯಾರ್ ಗ್ರಾಮ ಹಿರಿಯರು, ಯುವಕರು ಒಟ್ಟಾಗಿ ಕೊಟ್ಟಂತ ಮತಗಳು ಖಂಡಿತವಾಗಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದಾಗೆ 9 ಚುನಾವಣೆಯಲ್ಲಿ 7 ಚುನಾವಣೆಯಲ್ಲಿ ನಾನು ಕೆಲಸ ಮಾಡಿದ್ದೇನೆ, 9 ಚುನಾವಣೆಯಲ್ಲಿ ರಮೇಶ್ ಶೆಟ್ಟಿ ಕೆಲಸ ಮಾಡಿದ್ರು, ಮತ್ತೆ ಹಿರಿಯರೆಲ್ಲ ಕೆಲಸ ಮಾಡಿದ್ರು. ಜಬ್ಬಾರು ಮತ್ತೆ ನಾನೆಲ್ಲ ಆವಾಗ ಪಕ್ಷದಲ್ಲಿ ಅಷ್ಟು ಕಾರ್ಯಕರ್ತರಾಗಿ ಕೆಲಸ ಮಾಡಲಿಲ್ಲ. ಈಗ ನಾನು ಜಾಸ್ತಿ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಇಲ್ಲಿ ಎಲ್ಲಿದ್ದ ವಿಷಯ ಎಲ್ಲ ಮಾತಾಡಿ ಪ್ರಯೋಜನ ಇಲ್ಲ. ಆದರೆ ಮೊನ್ನೆ ಶಾಸಕರು ಹೇಳಿದರು, ಈಗ ಪವನ್ ರಾಜ್ ಹೇಳಿದರು, ನೀವು ಮಾತಾಡಿದವರೇ ಮಾತಾಡುದು, ಸ್ಪೀಚ್ ಮಾಡಿದವರೇ ಸ್ಪೀಚ್ ಮಾಡುದು, ಬೇರೆಯವರಿಗೆ ಒಂದು ಅವಕಾಶ ಕೊಡಿ. ನೀವೇ ಮಾತಾಡಿ ನೀವೇ ಕುತ್ಕೊಳ್ಳೋದು, ನೀವೇ ಮಾತಾಡಿ, ಕರೆಕ್ಟ್ ಸರಿ. ಈಗ ನಮ್ಮ ಯುವ ನಾಯಕ ಅವನಿದ್ದಾನಲ್ಲ ಅಶ್ರಫ್, ಅವನಿಗೆ ಸ್ವಲ್ಪ ಸ್ಪೀಚ್ ಕೊಡಬೇಕು, ಅಶ್ರಫ್ ಇದ್ದಾರೆ ಅವನಿಗೆ ಸ್ಪೀಚ್ ಕೊಡಬೇಕು. ಅದೇ ರೀತಿ ನಮ್ಮ ಪ್ರಭಾವತಿ ಶೆಟ್ಟಿ ಹೊಸತಾಗಿ ಅಧ್ಯಕ್ಷರಾದದ್ದು, ಜಿಲ್ಲೆಯ ಯಾವ ಮಹಿಳೆ ಮಾತಾಡೋಕ್ಕಿಂತ ಪ್ರಭಾವತಿ ಶೆಟ್ಟಿ ಮಾತಾಡ್ಬೋದು, ಚಂದ್ರಿಕಾ ರೈ ಮಾತಾಡಬಹುದು, ಸುರೇಖ ರೈ ಮಾತಾಡಬಹುದು. ಚಂದ್ರಿಕಾ ರೈ, ಸುರೇಖ ಇರ್ಲಿ. ಹಾಗಾಗಿ ಅವರಿಗೆ ಸಿಟ್ಟು ಬಂದಿದೆ, ಹೌದು ಇವರು ಹೇಳಿದ್ರು, ನಾನು ಹೇಳಿದೆ. ಅಂದ್ರೆ ಯಾವಾಗ ನಾವು ಕಾರ್ಯಕರ್ತರನ್ನು ನಾಯಕನಾಗಿ ರೂಪಿಸುವುದು ಯಾವಾಗ ನಾವೇ ಅರ್ಧ ಅರ್ಧ ಗಂಟೆ ಸ್ಪೀಚ್ ಮಾಡಿ ಬಾಕಿದ್ದವರು ಯಾವಾಗ ಮುಂದೆ ಬರುದು? ನಾವೇ ಮಾತಾಡಿದ್ರೆ ಆಯ್ತಾ, ಬೇರೆ ಯಾರು ಮಾತಾಡಬಾರದ? ಮಾತಾಡಬೇಕು. ಹಾಗಾಗಿ ಅವರಿಗೆ ಸಿಟ್ಟು ಬಂದದ್ದು ಸರಿ. ಈಗ ನಮ್ಮ AKL ರೈಮಂಡ್ರವರು ಸುಮಾರು 3 ವರ್ಷ ಆಯಿತು ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ, ಪಾಪ ಒಳ್ಳೆ ರೀತಿಯಲ್ಲಿ ಯಾವುದೇ ಆಕಾಂಕ್ಷೆಗೆ ಆಸೆ ಪಡದೆ ನಮ್ಮ ಬ್ಲಾಕಿನಲ್ಲಿ ಒಂದು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದು ಬಹಳಷ್ಟು ಕಾರ್ಯದರ್ಶಿಗಳು ನೋಡಿದ್ದೇನೆ. ಆಕೆ AK ರೈಮಂಡ್ರವರ ಹತ್ರ ಅಚ್ಚುಕಟ್ಟಾಗಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ ಒಂದು ಕಾರ್ಯದರ್ಶಿ ಯಾರಂತ ಕೇಳಿದರೆ ಅದು ಖಂಡಿತವಾಗಿ ರೈಮಂಡ್ರವರು. ನನಗೆ ಅದರಲ್ಲಿ ಏನು ಹೆದರಿಕೆ ಇಲ್ಲ. ಈಗ ರಮೇಶ್ ಶೆಟ್ಟಿ ಅವರು ಮತ್ತೆ ನಾನು, ರಮೇಶ್ ಶೆಟ್ಟಿ ಅವರು ಪಂಚಾಯತ್ ಅಧ್ಯಕ್ಷರಾದರು 2 ಸಲ, ನಾನು ಪಂಚಾಯತ್ ಅಧ್ಯಕ್ಷರಾದೆ 3 ಸಲ, ನಂದು ಅರ್ಧ ಅದು. ಆದರೆ ಉಪ ಫರೀದ್ರವರ ಕೌಂಟಿಂಗಿಗೆ ಹೋಗುವಾಗ ರಮೇಶ್ ಶೆಟ್ಟಿ ನನ್ನನ್ನು ದೇರ್ಲಗಟ್ಟಿಗೆ ಕರೆದು ಒಟ್ಟಿಗೆ ನಾವು ಹೋದದ್ದು UT ಫರೀದ್ರವರ ಕೌಂಟಿಂಗ್. ಹಾಗಾಗಿ UT Farid ಅವರು ಎಷ್ಟೋ ಸಲ ನಮಗೆ ಬೈದದ್ದುಂಟು. ರಾತ್ರಿ UT Khader ಅವರು ಕೂತ್ಕೊಳ್ಳಿ ಅಂತ ಹೇಳುದು. UT ಫರೀದ್ರವರು 9 ಗಂಟೆ ಆಗುವಾಗ ಜಾಗ ಖಾಲಿ ಮಾಡಿ ಹೋಗ್ಬೇಕಲ್ಲ, ಎಲ್ಲಿ ಹೋಗ್ಬೇಕು, ನೀವು ಹೋಗಿ ಸಾಕು ಅಂತ ಸೋಫಾದಿಂದ ನಮ್ಮನ್ನು ಎಬ್ಬಿಸಿದ್ದು. ಇದು ಪ್ರಮಾಣ. ನಾನು ಮತ್ತೆ ಈ ರಮೇಶ್ ಶೆಟ್ಟಿಯನ್ನು 9 ಗಂಟೆ ರಾತ್ರಿ ಆಯ್ತು, ಮನೆಗೆ ಹೋಗ್ಲಿಕ್ಕಿಲ್ವ, ಹೋಗಿ ಸಾಕು ಇನ್ನು ಅಂತ ಹೇಳಿ. ಆದ್ರೆ UT Khader ಅವರು 4 ಗಂಟೆ ರಾತ್ರಿ ಆದ್ರೂ ಕಲಿಸ್ಲಿಕ್ಕೆ ಸ್ವಭಾವ ಇಲ್ಲ, ಅವರ ಅಭ್ಯಾಸ ಹಾಗೆ, ಇವರ ಅಭ್ಯಾಸ ಹೀಗೆ. ಹಾಗೆ ನಮ್ಮ ತಂದೆ ಮಕ್ಕಳ ಒಂದು 9 ಚುನಾವಣೆಯಲ್ಲಿ ಬೋಳಿಯಾರ್ ಗ್ರಾಮದ ಗ್ರಾಮಸ್ಥರು ಖಂಡಿತವಾಗಿ ಅವರು ಕೊಟ್ಟಂತ ಸಹಕಾರ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇಷ್ಟೆಲ್ಲ ಗೌರವ ಕೊಡ್ಲಿಕ್ಕೆ ಮೂಲ ಕಾರಣ ಬೋಳಿಯಾರ್ ಗ್ರಾಮದ ಒಬ್ಬ ಮತದಾರ ಈ ದೇಶ ಈ ರಾಜ್ಯದ ಗಮನ ಸೆಳೆಯುವುದಾದರೆ ಅದು ಬೋಳಿಯಾರ್ ಗ್ರಾಮದ ಮತದಾರ UT Khader ಅಂತ ನಾವು ಹೆಮ್ಮೆಯಿಂದ ಹೇಳ್ಬೇಕು. ಹಾಗಾಗಿ ನಾವು ಬೋಳಿಯಾರನ್ನು ಖಂಡಿತವಾಗಿ ನಾವು ತಾಯಿ ಅಂತ ಗೌರವಿಸಬೇಕು. ಯಾಕೆಂತ ಹೇಳಿದ್ರೆ UT Khader ನಮ್ಮನ್ನು ಎಲ್ಲರನ್ನು ಈ ಸ್ಥಾನಕ್ಕೆ ಬೆಳೆಸಲಿಕ್ಕೆ ಬೋಳಿಯಾರಿನ ಮತದಾರ ಮಾತ್ರ ನಮ್ಮನ್ನು ಬೆಳೆಸಿದ್ದು. UT Khader ಮನೆ ಮಂಗಳೂರು ಇರ್ಬೋದು, ಆದ್ರೆ ಮತದಾರ ಬೋಳಿಯಾರಿನ ಮತದಾರರು. ಹಾಗಾಗಿ ಬೋಳಿಯಾರು ಮತದಾರರು ಇಷ್ಟೆಲ್ಲ ಮತದಾರರ ಮಧ್ಯದಲ್ಲಿ ಒಂದು ಮುತ್ತಿದೆ ಅಲ್ಲ, ಸುಮಾರು 5,000 ಚಿಲ್ಲರೆ ಮತದಾನದಲ್ಲಿ ಒಂದು ಮುತ್ತಿದೆ ಅಲ್ಲ ಬೋಳಿಯಾರ್ ಗ್ರಾಮದಲ್ಲಿ. ಆ ಮತ ಅವರ ಜೊತೆಯಲ್ಲಿ ಇರುವುದು ಈ ಬೋಳಿಯಾರ್ ಗ್ರಾಮದವರಿಗೆ ದೊಡ್ಡ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ರಮೇಶ್ ಶೆಟ್ಟಿ ಅವರು ಅಧ್ಯಕ್ಷರಾಗಿ ಈ ಬೋಳಿಯಾರಲ್ಲಿ ಪಂಚಾಯತ್ ಅಧ್ಯಕ್ಷರಾಗಿ, ಗ್ರಾಮ ಸಮಿತಿ ಅಧ್ಯಕ್ಷರ ಎಲ್ಲದರಲ್ಲಿ ಬಹಳಷ್ಟು ದುಡಿದಂತ ಒಬ್ಬ ಅನುಭವಿ ನಾಯಕ. ಅವರ ತಂದೆ ಅವರ ಊರು ಪರವೂರಾದರೂ ಎಷ್ಟು 60 ವರ್ಷಗಳ ಮುಂಚೆ ಕಾಂಗ್ರೆಸ್ ಆಗಿ ಬೋಳಿಯಾರ್ನಲ್ಲಿ ಗುರುತಿಸಿದವರು ರಮೇಶ್ ಶೆಟ್ಟಿ ಅವರ ತಂದೆ. ಇದರದ್ದು ಯಾವ ಸಂಶಯ ಇಲ್ಲ, ಉಂಟಾ ಏನಾದರೂ? ರಮೇಶ್ ಶೆಟ್ಟಿಯ ತಂದೆ ಕಾಂಗ್ರೆಸ್ ಆಗಿ ರಮೇಶ್ ಶೆಟ್ಟಿ ಕಾಂಗ್ರೆಸ್ ಆದದ್ದು. ತಂದೆ ಕಾಂಗ್ರೆಸ್ ಆದ್ದರಿಂದಲೇ ರಮೇಶ್ ಶೆಟ್ಟಿ ಕಾಂಗ್ರೆಸ್ ಆದ ಮೂಲ ಉದ್ದೇಶ. ಹಾಗಾಗಿ ರಮೇಶ್ ಶೆಟ್ಟಿ ಅವರ ತಂದೆ ನಾವೆಲ್ಲ ಬಹಳಷ್ಟು ಆತ್ಮೀಯಿಂದ ಇದ್ದವರು. ಅವರ ನಮ್ಮಲ್ಲಿ ಬಹಳಷ್ಟು ಪ್ರೀತಿ ಅವರ ತಂದೆಗೆ. ನಾವು ಯಾವಾಗಲೂ ಬರುವಾಗ ಹೋಟೆಲ್ನ ಕ್ಯಾಶಲ್ಲಿ ಇದ್ದವರು, ನಿಮಗೆ ಗೊತ್ತಿರ್ಬೋದು, ಕೆಲವು ಯುವಕರಿಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ. ಹಾಗಾಗಿ ರಮೇಶ್ ಶೆಟ್ಟಿ ಅವರ ತಂದೆ ಇದರಿಂದಲೇ ರಮೇಶ್ ಶೆಟ್ಟಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿ ಬೇರೆ ಬೇರೆ ಮಂಡಲ ಪಂಚಾಯಿತಿಯಲ್ಲಿ ಬೇರೆ ಬೇರೆ ರೀತಿ ಹೋಗುವಾಗ ರಮೇಶ್ ಶೆಟ್ಟಿ ಕಾಂಗ್ರೆಸ್ ಚಿಹ್ನೆಯಲ್ಲೇ ನಿಂತು ಗೆದ್ದವರು. ಹಾಗಾಗಿ ಇಲ್ಲಿ ನಮ್ಮ ಕಲಾವತಿಯವರು, ಇಮಿಲ್ಡಾ ಪಿಂಟೋರವರು, ಮೆಲ್ವಿನ್ ಡಿಸೋಜರ್ ಅವರು 3 ಜನ ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಲಿಕ್ಕೆ ಅವರು ಅತ್ಯಂತ ಬಹುಮತ ಸಿಕ್ಕಿದ್ದು ಬೋಳಿಯಾರು ಮತದಿಂದ. ಅದೇ ರೀತಿ ನನ್ನ ಪತ್ನಿ, ನಾನು ಒಂದು ಸಲ, ನಮ್ಮ ಜಬ್ಬಾರ್ ಇರಲಿ, ಅಬ್ದುಲ್ ರಹಿಮಾನ್ ಬೋಳಿಯಾರ್ ಇರಲಿ, ಇವರೆಲ್ಲರೂ ಅತ್ಯಂತ ಬಹುಮತದಿಂದ ಗೆದ್ದ ಮೂಲ ಉದ್ದೇಶ ಜಾಸ್ತಿ ಮತದಾನ ಬೋಲಿಯಾರಲ್ಲಿ ಪಾವೂರು ಸ್ವಲ್ಪ ಕಡಿಮೆ ಆದರೂ ಬೋಲಿಯಾರಲ್ಲಿ ಯಾವತ್ತೂ ಕೊರತೆ ಆಗಲಿಲ್ಲ. ಹಾಗಾಗಿ ಬೋಲಿಯಾರ್ ಗ್ರಾಮವನ್ನು ನಾವು ಎಷ್ಟು ಹೊಗಳಿದ್ರು ಸಾಕಾಗ್ಲಿಕ್ಕಿಲ್ಲ. ಹಾಗಾಗಿ ಬೋಲಿಯಾರ್ನ ಎಲ್ಲ ಕಾರ್ಯಕರ್ತರು, ನಿಮಗೇನು ಸಿಗ್ಲಿಲ್ಲ ನಮಗೆ ಗೊತ್ತಿದೆ, ನೀವು ಆವತ್ತಿನಿಂದ ಇವತ್ತು ತನಕ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ರಿ, ಆದರೆ ನಿಮಗೆ ಬೇರೆ ಏನು ಲಾಭ ಇಲ್ಲ ಇರಬಹುದು, ಆದರೆ ಜಬ್ಬಾರಿಗೆ ಬೇಸರ ಆಗಿದೆ. ನೀವೆಲ್ಲರೂ ಜಬ್ಬಾರಿಗೆ ಇನ್ನೊಂದ್ಸಲ ಶಕ್ತಿ ಕೊಡಬೇಕು. ಬೋಲಿಯಾರ್ ರಮೇಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ 8 ಸ್ಥಾನ ಕಳೆದ ಸಲ ಗೆದ್ದಿದೆ 15ರಲ್ಲಿ. ಈ ಸಲ ಖಂಡಿತ ವಿಶ್ವಾಸ ಇದೆ, 12 ಸದಸ್ಯರು ಖಂಡಿತ 100ಕ್ಕೆ 100 ಆಯ್ಕೆಯಾಗಿ ಬರ್ತಾರೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಹಾಗಾಗಿ ಮುಂದಿನ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಯಾರು ಆಗ್ತಾರ ಅದು ದೇವರಿಗೆ ಗೊತ್ತು. ಆದವರಿಗೆ ನೀವು ಸಂಪೂರ್ಣ ನಾವೆಲ್ಲ ಒಗ್ಗಟ್ಟಾಗಿ 2 ಇದನ್ನು ಗೆಲ್ಲಿಸುವಂತ ಶಕ್ತಿ ನಮ್ಮಿಂದ ಬರಲಿ ಅಂತ ಹೇಳುತ್ತಾ, UT Khader ಅವರ ಎಲ್ಲ ಕೆಲಸ ಕಾರ್ಯಕ್ಕೆ ನಾವು ಸಂಪೂರ್ಣ ಸಹಕಾರ ಕೊಡುವಂತ ಹೇಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆಯಲ್ಲಿದ್ದ ಎಲ್ಲರನ್ನು, ಇಲ್ಲಿ ಸೇರಿದ ಎಲ್ಲರನ್ನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಬೋಳಿಯಾರ್ ಕಾಂಗ್ರೆಸ್.